ನೋಡಿ, ಲಾಠಿ ಚಾರ್ಜ್ ಮಾಡುವ ಮುಖಾಂತರ ಲಾಠಿ ಚಾರ್ಜ್ ಮಾಡುವ ಮುಖಾಂತರ ಜನರನ್ನ ಜನರನ್ನು ರಸ್ತೆಗೆ ದಯವಿಟ್ಟು ದಯವಿಟ್ಟು ನಾವು ಹೇಳ್ತಿರೋದು ರಸ್ತೆಗೆ ಬರಬೇಡಿ ಅಂತ ನಾವು ಹೇಳ್ತಿದ್ದೀವಿ. ಹಾಂ ನೋಡಿ, ಲಾಠಿ ಚಾರ್ಜ್ ನಡೀತಾ ಇದೆ. ಯಾವುದೇ ವ್ಯಕ್ತಿ ಯಾವುದೇ ವ್ಯಕ್ತಿ ರಸ್ತೆಗೆ ಇಳಿದಿರೆ ಲಾಠಿ ಚಾರ್ಜ್ ಮುಖಾಂತರ ಲಾಠಿ ಚಾರ್ಜ್ ಮುಖಾಂತರ ಅವ್ರನ್ನ ಹಿಮ್ಮೆಟ್ಟಿಸ್ತಾ ಇದ್ದಾರೆ. ಯೋಚನೆ ಮಾಡಿ, ಮನೆಯಲ್ಲೇ ಇರಿ, ಮನೆಯಲ್ಲೇ ನಿಮ್ಮ ವಾಸ್ತವ್ಯ ಮಾಡಿ. ಇಪ್ಪತ್ತೊಂದು ದಿನಗಳ ಕಾಲ ಏನು ಲಕ್ಷ್ಮಣ್ ರೇಖೆ ಅಂತ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಬದ್ಧರಾಗಿರಬೇಕು. ರಸ್ತೆಗಿಳಿದರೆ ಏಟು ತಪ್ಪಿಲ್ಲ, ರಸ್ತೆಗಿಳಿದರೆ ಲಾಠಿ ಹೆಚ್ಚು ಲಾಠಿ ಏಟು. ಯಾವುದೇ ವ್ಯಕ್ತಿ ರಸ್ತೆಗಿಳಿದರೆ ಲಾಠಿ ರುಚಿ ನೋಡಲೇಬೇಕಾಗಿದೆ. ಯೋಚನೆ ಮಾಡಿ, ನೀವು ಬದ್ಧರಾಗಿ ಮನೆಯಲ್ಲೇ ಇರುವುದನ್ನು ಸ್ವಲ್ಪ ಗಡೀರಿ. ಇದು ಮುಳಬಾಗಿಲಿನ ಚಿತ್ರಣ, ಇದು ಮುಳಬಾಗಿಲಿನ ಚಿತ್ರಣ ನೀವು ನೋಡ್ತಾ ಇರ್ಬೋದು. ಪೊಲೀಸವರು ಪೊಲೀಸವರ ಸಹನೆ ಅಂದರೆ ಹೇಳಿ ಹೇಳಿ ಮಾತುಗಳಲ್ಲಿ ಹೇಳಿ ಹೇಳಿ ಯಾವುದೇ ವ್ಯಕ್ತಿಗೆ ಮಾತುಗಳಲ್ಲಿ ಹೇಳಿ ಹೇಳಿ ರಸ್ತೆಗೆ ಇಳಿಬೇಡಿ ರಸ್ತೆಗೆ ಇಳಿಬೇಡಿ ಅಂತ ಕಟ್ಟುನಿಟ್ಟಿನ ಕಟ್ಟುಪಾಡುಗಳನ್ನು ಹಾಕಿದ್ರು ಏನೋ ನೋಡೋಣ, ಏನೋ ಬೆಳಗ್ಗೆ ನೋಡೋಣ, ಬೆಳಗ್ಗೆ ಇದು ಮಾಡೋಣ ಅನ್ನೋ ಟೈಪಲ್ಲಿ ಯೋಚನೆ ಮಾಡಿ.
ತಮ್ಮ ಕಟ್ಟುಪಾಡುಗಳನ್ನು ಬದಗೆತ್ತು ನೋಡಿ. ನಿಮ್ಮ ನಿಮ್ಮ ಆರೋಗ್ಯ ನಿಮ್ಮ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಅಂತ ಏನು ಮನೆಯಲ್ಲಿ ಲಕ್ಷ್ಮಣ ರೇಖೆ ಕೊಟ್ಟಿದ್ದಾರೆ, ಅದ ಅದಕ್ಕೆ ಬದ್ಧವಾಗಿ ನಾವೆಲ್ಲರೂ ಇವತ್ತು ಇರಬೇಕಾಗುತ್ತೆ. ನೋಡಿ, ನೀವು ರಸ್ತೆಗಿಳಿದರೆ ರಾ ಲಾಠಿ ಏಟು, ಪೊಲೀಸರಿಂದ ಲಾಠಿ ಏಟು ಖಚಿತ ಖಚಿತ ಖಚಿತ. ಯಾರೇ ವಾಹನ ಆಗಲಿ, ನೀವೇನೇ ಹಾಲು ಇನ್ನೊಂದು ಇನ್ನೊಂದು ಏನೇ ಸಬೂಬು ಹೇಳ್ರಿ, ಆದರೆ ನಿಮಗೆ ಲಾಠಿ ಏಟು ಖಚಿತವಾಗಿ ಬೀಳ್ತಾ ಇದೆ. ನೋಡಿ, ಯಾವುದೇ ವ್ಯಕ್ತಿ, ಯಾವ ನೀವು ಎಂಥದೇ ವ್ಯಕ್ತಿ ಇರಲಿ, ನೀನೇನೇ ಹೇಳಿರಲಿ, ನೀನೇನೇ ಹೇಳಿರಲಿ, ವ್ಯಕ್ತಿಗೆ ವ್ಯಕ್ತಿ ಎಲ್ಲ ಮುಖ್ಯ. ಈಗ ಈಗ ಪ್ರಾಣದ ರಕ್ಷಣೆ ಮುಖ್ಯ. ಯಾವುದೇ ದೊಡ್ಡ ವ್ಯಕ್ತಿ, ನಾನು ದೊಡ್ಡ ವ್ಯಕ್ತಿ ಅಂತ ನೀವು ರಸ್ತೆಗೆ ಇಳಿಬೇಡಿ, ಇಲ್ಲ ನಾನೇನೋ ದೊಡ್ಡವನು ನಮ್ಮನ್ನೇನು ಪೊಲೀಸವರೆಲ್ಲ ಗೊತ್ತಿಲ್ಲ ಅಂತ ರಸ್ತೆಗೆ ಇಳಿಬೇಡಿ. ಇದು ಇದು ಮಾಧ್ಯಮ. ಇದು ನೋಡಿ, ಇದು ಚಿತ್ರ ಈ ಥರ ಇದೆ ಮುಳಬಾಗಲಲ್ಲಿ. ನೀವು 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 ನೋಡಿ, ನೋಡ್ತಾ ನೀವು ನೋಡ್ತಾ ಇರ್ಬೋದು, ನೀವು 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 ನೋಡ್ತಾ ಇರ್ಬೋದು, ಯಾವ ಯಾವುದು ವಾಹನ ಯಾವುದೇ ವಾಹನ ರಸ್ತೆಗೆ ಇಳಿತಾ ಇಲ್ಲ. ರಸ್ತೆಗಿಳಿದರೆ ನಿಮಗೆ ಲಾಠಿ ಏಟು, ರಸ್ತೆಗಿಳಿದರೆ ಲಾಠಿ ರುಚಿ. ದಯವಿಟ್ಟು ಬದ್ಧರಾಗಿ, ಮನೆಯಲ್ಲಿ ಬದ್ಧರಾಗಿ, ಮನೆಯಲ್ಲಿರಿ. ಏನು ಲಕ್ಷ್ಮಣ್ ರೇಖೆ ಕೊಟ್ಟಿದ್ದಾರೆ, ಆ ಲಕ್ಷ್ಮಣ್ ರೇಖೆಗೆ ನೀವು ಬದ್ಧರಾಗಿ, ಏಕೆಂದರೆ ನಿಮ್ಮ ಪ್ರಾಣ ನಿಮ್ಮ ಕೈಯಲ್ಲಿ ಅಂತ ಹೇಳ್ತಿರೋದು. ಈ ಒಂದು ಹೆಮ್ಮಾರಿಯನ್ನು, ಕರೋನಾ ವೈರಸ್ ಹೆಮ್ಮಾರಿಯನ್ನು ಹಿಮ್ಮೆಟ್ಟಿಸಲು ನಾವು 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 ಸಹಕಾರ ಕೊಡಬೇಕು. ನೋಡಿ, ಪೊಲೀಸವರು ಈ ಥರ ಸಹನೆಯನ್ನು ತಪ್ಪಿ ಈ ಥರ ಮಾಡ್ತಿರೋದು, ಅವರ ಅವ್ರ ಮಾತು ಎಷ್ಟೇ ಹೇಳಿರ್ತಾರೆ, ಹೋಗಿ ಬರಬೇಡಿ, ಹೋಗಿ ಬರಬೇಡಿ ಅಂತ ಎಷ್ಟೇ ಮಾಧ್ಯಮಗಳು ಬಡ್ಕಾಡ್ಕೊಂಡ್ರು ಏನೋ ರಸ್ತೆಗಿಳಿಯುವಂತಹ ಕಾರ್ಯಕ್ರಮ ಆಗ್ತಿದೆ. ಅದು ಬೇಡ. ನಿಜವಾಗಿಯೂ ಇದೊಂದು ನಾವು ನಾವು ಯೋಚನೆ ಮಾಡಬೇಕಾಗಿರೋದು. ರಸ್ತೆಗಿಳಿದರೆ ಲಾಠಿ ಏಟು ಖಚಿತ. ನಿಮ್ಮ ಫೋನ್ ಮುಖಾಂತರ, ನಿಮ್ಮ ಮೆಸೇಜ್ ಮುಖಾಂತರ ನಿಮ್ಮವ್ರಿಗೆ ತಿಳಿಸ್ಕೊಡಿ, ನಿಮ್ಮ ಸ್ನೇಹಿತರಿಗೆ ತಿಳಿಸ್ಕೊಡಿ. ನೀವು ರಸ್ತೆಗೆ ಇಳಿ ಬ ಇಳಿಲೇಬಾರದು. ರಸ್ತೆಗೆ ಇಳಿದು ಬಂದರೆ ನಿಮಗೆ ಲಾಠಿ ಏಟು ಖಚಿತವಾಗಿ ಇದೆ. ನೀವು ಹಾಲಿಗಿರ್ಬೋದು, ಇನ್ನೊಂದಿರ್ಬೋದು, ಇನ್ನೊಂದಿರ್ಬೋದು, ಅಕ್ಕಪಕ್ಕದಲ್ಲಿ ಎಲ್ಲೋ ಒಂದು ತಗೋಬೋದು, ಉತ್ತಮ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.